ಈ ಸಂಸ್ಥೆಯನ್ನು ಹುಟ್ಟು ಹಾಕಿರುವಂತಹ ಸ್ವರ್ಗೀಯ ಮಾನನೀಯ ಶ್ರೀ ಬಾಳಾಸಾಬ್ ದೇಶಪಾಂಡೆ ಅವರ ನೆನಪು ಮಾಡುತ್ತಾ, ಇವತ್ತು ಗೌಡೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಗೌಡೂರು ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಉದ್ಘಾಟಕರಾಗಿರುವಂಥ ಶ್ರೀ ರಾಜ ಪಿಡ್ಡನಾಯಕರೇ ಹಾಗೂ ಇನ್ನೋರ್ವರಾಗಿರುವಂತಹ ಶ್ರೀ ರಾಜ ಸೇತುರಾಮ್ ನಾಯಕರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಶ್ರೀ ಮಹಾದೇವಯ್ಯ ಸ್ವಾಮಿಯವರೇ ಹಾಗೂ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಈ ಒಂದು CSR ಪ್ರಮುಖರು ಮತ್ತು ಬೆಳಕು ಫೌಂಡೇಶನ್ನ ಮುಖ್ಯಸ್ಥರಾಗಿರುವಂಥ ಶ್ರೀಮತಿ ಪ್ರತಿಮಾ ಮೇಡಮ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂಥ ಕೃಷ್ಣ ನಾಯ್ಕರೇ ಹಾಗೂ ಈ ಒಂದು ವೈದ್ಯಾಧಿಕಾರಿ ತಂಡದವರಾಗಿರುವಂಥ ನಮ್ಮ ಭೀಮರೆಡ್ಡಿ ಅವರೇ, ಶಿವಕುಮಾರ್ ಅವರೇ, ಹಾಗೆ ಶ್ರೀಮತಿ ಪ್ರಿಯಾಂಕಾ ಮೇಡಮ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ಕಾಶ್ಯಪ್ ದೊರೆ ಅವರೇ ಹಾಗೂ ದುರ್ಗಣ್ಣ ನಾಯಕರೇ ಹಾಗೂ ಮಾಂತೇಶ್ ಗುರಿಕಾರ್ ಅವರೇ ಹಾಗೂ ಶ್ರೀ ಸೋಮಣ್ಣ ಅವರೇ ಹಾಗೂ ಅಂಬರೀಷ್ ನಾಯಕರವರೇ ಹಾಗೂ ಅವರಿವರು ಅನ್ನೋದೇ ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯ ಮಾನ್ಯರೇ ಹಾಗೂ ಮಾತೆಯರೇ ಹಾಗೂ ಸಹೋದರ ಸಹೋದರಿಯವರೇ, ಇವತ್ತು ವನವಾಸಿ ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಪ್ರತಿ ಸಲ ಕೆಲವೊಂದು ಆಯ್ದ ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ನಾವು ವನವಾಸಿ ಕಲ್ಯಾಣ ಸಂಸ್ಥೆ ವತಿಯಿಂದ ಮತ್ತು ವೆಬ್ಟೆಕ್ ಕಾರ್ಪೊರೇಷನ್ ಅಂತ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಈ ಮೆಡಿಕಲ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಮೆಡಿಕಲ್ ಕ್ಯಾಂಪ್ ಅಂದರೆ ಏನು, ಯಾಕೆ ಮಾಡಬೇಕು? ಪರಿಶಿಷ್ಟ ಪಂಗಡದ ಜನಾಂಗ ಅತಿ ಹೆಚ್ಚಿರ್ತಕ್ಕಂಥ ಜನಾಂಗ, ಅವರ ಕೆಲವೊಂದು ಗ್ರಾಮಗಳ PHCಗೆ ಭಾಳ ದೂರ ಇರ್ತಾವೆ, ಅಂತರ ಇರ್ತಾವೆ ಭಾಳ, ಅಲ್ಲಿಗೆ ಹೋಗಿ ಬರೋಕ್ಕಾಗಂಗಿಲ್ಲ. ಅದೇ ಗ್ರಾಮದಲ್ಲಿ ನಾವು ಹೋಗಿ ಡಾಕ್ಟ್ರನ್ನ ಕರೆಸಿ ಅಲ್ಲಿರ್ತಕ್ಕಂಥ ಜನಗಳನ್ನು ಕರೆಸಿ ನೋಡಿ ನಿಮಗಾಗಿ ಉಚಿತವಾಗಿರ್ತಕ್ಕಂಥ ಒಂದು ತಪಾಸಣೆ ಮಾಡ್ತೀವಿ, ಮೆಡಿಸಿನ್ ಕೊಡ್ತೀವಿ. ನಿಮಗೆ ಯಾವ ರೋಗಗಳು ಇತ್ತಪ್ಪ ಅಂದ್ರೆ ಅದು ತಕ್ಷಣ ಅದಕ್ಕೆ ಇಲ್ಲೇ ಹೋಗಂಗಿತ್ತಪ್ಪ ಅಂತಂದ್ರೆ ಅದೆಲ್ಲ ವ್ಯವಸ್ಥೆ ಮಾಡ್ತೀವಿ.